ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಷ್ಟೋ ಬಾರಿ ನಮಗೆ ಎಷ್ಟೋ ಕೆಲಸಗಳು ಅಡೆತಡೆ ಆಗ್ತಾ ಇರುತ್ತೆ, ಅದರ ಜೊತೆಗೆ ನಮಗೆ ಅತ್ಯಂತ ಸಾಲ ಇರುತ್ತೆ, ಆ ಸಾಲವನ್ನು ತೀರ್ಸೋಕ್ಕೆ ಆಗ್ತಾ ಇರಲ್ಲ, ಅಥವಾ ತಂದಂತಹ ಎಷ್ಟೋ ಏನು ಮನೆಗೆ ಸಂಪಾದನೆ ನಿಲ್ತಾ ಇಲ್ಲ, ಅದಕ್ಕೆ ಕಾರಣಗಳು ಗೊತ್ತಾಗ್ತಾ ಇಲ್ಲ. ಅದರ ಜೊತೆಗೆ ಯಾರೋ ನಮಗೆ ಶತ್ರುಗಳು ಕಿರಿಕಿರಿ ಕೊಡ್ತಾ ಇದ್ದಾರೆ, ಜೊತೆಗೆ ನಮಗೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಎಷ್ಟೋ ನೋವಿದೆ, ಆದರೆ ಯಾರ ಹತ್ರ ಹೇಳ್ಕೊಂಡಾಗ ನಮಗೆ ಏನೋ ಒಂದು ಅವಮಾನ ಮಾಡ್ತಾರೆ ಅಥವಾ ನಮ್ಮ ಮಾತನ್ನು ಯಾರು ಕೇಳ್ತಾರೆ ಅನ್ನೋದು ಕೆಲವರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಯೂನಿವರ್ಸಿಗೆ ಕನೆಕ್ಟ್ ಆಗಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಮಾಡುವಂಥ ಪರಿಹಾರ, ಒಂದು ತೆಂಗಿನಕಾಯಿ ಚಿಪ್ಪನ್ನು ತಗೊಳ್ಳಿ. ತಗೊಂಡು ಅದಕ್ಕೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಬೇಕು. ಹಾಕಿದ ನಂತರ ಅದಕ್ಕೆ 5ರಿಂದ 10 ಕಾಳುಮೆಣಸು ಅಥವಾ ನಾವು ಪೆಪ್ಪರ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕಬೇಕಾಗುತ್ತೆ. ಜೊತೆಗೆ ನೀವು ಅದರ ಮೇಲೆ ಒಂದು ಬಿಳಿಯ ಹಾಳೆಯಲ್ಲಿ ನಿಮಗೆ ಆಗ್ತಿರುವಂತಹ ಸಮಸ್ಯೆಗಳೇನಿದೆ ಆ ಸಮಸ್ಯೆಯನ್ನು ಬರೀರಿ. ಅಥವಾ ನೀವೇನೋ ಸಾಲ ಇದೆ, ನನಗೊಂದು 5 ಲಕ್ಷ ಸಾಲ ಇದೆ ಅಥವಾ 10 ಲಕ್ಷ ಸಾಲ ಇದೆ, ಅಥವಾ ನಿಮ್ಮ ಮನಸ್ಸಿಗೆ ಆದಂತಹ ನೋವುಗಳು ಏನಿದೆ ಆ ನೋವನ್ನು ನೀವು ಆ ಪೇಪರಿನ ಮೇಲೆ ಬರಿಬೇಕು. ಬರೆದು ಆನಂತರ ತೆಂಗಿನಕಾಯಿ ಚಿಪ್ಪು ಅಥವಾ ಕಲ್ಲುಪ್ಪು ಅದ್ರ ಜೊತೆಗೆ ಕಾಳು ಮೆಣಸು ಅಂತ ಏನಿದೆ ಅದರ ಮೇಲೆ ಹಚ್ಚಿಬಿಟ್ಟು ನೀವೇನು ಮಾಡಬೇಕು, ಬೆಂಕಿ ಕಡ್ಡಿಯಿಂದ ಅದನ್ನು ಏನು ಹಚ್ಚಿಬಿಟ್ಟು ಅದನ್ನು ಏನು ಉರಿಯುವ ರೀತಿಯಲ್ಲಿ ನೋಡ್ಕೋಬೇಕು. ಅದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಅದನ್ನು ತಗೊಂಡು ಹೋಗ್ಬಿಟ್ಟು ಹರಿಯುವ ನೀರು ಕಡೆ ಸಿಕ್ಕಿದರೆ ಹಾಕಿ, ಇಲ್ಲದಿದ್ದರೆ ಆ ಕಲ್ಲುಪ್ಪನ್ನು ನೀವು ಒಂದು ಮಗ್ಗಿಗೆ ಹಾಕಿ ಕರಗಿಸ್ಬಿಟ್ಟು ನಿಮ್ಮ ಮನೆಯ ಹಿಂಭಾಗದಲ್ಲಿ ನೀವು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇದು ಪರಿಹಾರ ಆಗುತ್ತೆ. ಪ್ರಿಯ ವೀಕ್ಷಕರೇ, ಕೆಲವು ನೋವುಗಳನ್ನ ನಾವು ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ಕೆಲವರು ಆ ಥರ ಟಾರ್ಚರ್ ಕೊಟ್ಬಿಟ್ಟಿರ್ತಾರೆ ನಮ್ಮ ಲೈಫಲ್ಲಿ. ಅಂತಹ ಸಂದರ್ಭದಲ್ಲಿ ನೀವು ಯೂನಿವರ್ಸಿಗೆ ನೀವು ಕನೆಕ್ಟ್ ಆಗಬೇಕು. ಇದನ್ನು ಯಾವಾಗ ಮಾಡಬೇಕು ಅಂತ ನಾನು ಫಸ್ಟೇ ಹೇಳಿದ್ದೀನಿ. ಪ್ರತಿ ಬುಧವಾರ ಬುಧವಾರದಂದು ನೀವು ಮಾಡ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ಇದು ಅತ್ಯಂತ ಫಲದಾಯಕವಾಗಿರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒನ್ಸ್ ಅಗೇನ್ thank you. ನಮಸ್ತೆ.